ಗಾಯ್ಸ್, ನಾನಿವಾಗ ಪಿಂಟ್ರೆಸ್ಟ್ ಆ್ಯಪ್ನ ಓಪನ್ ಮಾಡ್ಕೋತಿದ್ದೀನಿ, ಓಕೆನಾ? ಗಾಯ್ಸ್, ನಿಮ್ಮ ಹತ್ರ ಪಿಂಟ್ರೆಸ್ಟ್ ಆ್ಯಪ್ ಇಲ್ಲ ಅಂದರೆ ನೀವು ಗೂಗಲ್ ಪ್ಲೇಸ್ಟೋರ್ಗೆ ಹೋಗಿ ಡೌನ್ಲೋಡ್ ಮಾಡಿ, ಓಕೆನಾ? ಗಾಯ್ಸ್, ಇಲ್ಲಿ ಕೆಳಗಡೆ ನೀವು ನೋಡ್ಬಹುದು ಸರ್ಚ್ ಅಂತ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಮೇಲೆ ನೋಡ್ಬೋದು ಸರ್ಚ್ ಫಾರ್ ಐಡಿಯಾಸ್ ಅಂತ ನಿಮಗೆ ಶೋ ಆಗ್ತಿದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ನೀವು ಅಲ್ಲಿ ಟೈಪ್ ಮಾಡಬೇಕು ಏನಂತ, ಕ್ಯೂಟ್ ಕೃಷ್ಣ ವಿಡಿಯೋಸ್ ಅಂತ, ಓಕೆನಾ? ಟೈಪ್ ಮಾಡಿ ನೀವು ಸರ್ಚ್ ಅಂತ ಕೊಡಬೇಕು. ಗಾಯ್ಸ್, ಇಲ್ಲಿ ನೋಡಬಹುದು ಎಷ್ಟೊಂದು ಅನ್ಲಿಮಿಟೆಡ್ ವಿಡಿಯೋಸ್ ಬಂದಿದೆ ಅಂತ. ಗಾಯ್ಸ್, ನಿಮಗೆ ಯಾವ ವಿಡಿಯೋ ಬೇಕೋ ಆ ವಿಡಿಯೋನ ಸೆಲೆಕ್ಟ್ ಮಾಡಿ, ಓಕೆನಾ? ನಾನಿಲ್ಲಿ ಈ ವಿಡಿಯೋನ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಸೆಲೆಕ್ಟ್ ಮಾಡಿದ ಮೇಲೆ ಇಲ್ಲಿ ಕೆಳಗಡೆ ನೀವು ನೋಡ್ಬೋದು 3 ಡಾಟ್ಸ್ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಈ ಥರ ಆಪ್ಷನ್ಗಳು ಶೋ ಆಗುತ್ತೆ. ಅದರಲ್ಲಿ ಥರ್ಡ್ ಆಪ್ಷನ್ ಇದೆಯಲ್ವಾ, ಕಾಪಿ ಲಿಂಕ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಗಾಯ್ಸ್, ನೀವಿಲ್ಲಿ ನೋಡ್ಬೋದು ನಿಮ್ಮ ಲಿಂಕ್ ಈಗ ಕಾಪಿ ಆಗಿದೆ, ಓಕೆನಾ? ಗಾಯ್ಸ್, ಈಗ ನೀವು ಎಗೇನ್ ಬ್ಯಾಕ್ ಬಟನ್ ಕ್ಲಿಕ್ ಮಾಡಿಬಿಟ್ಟು ನೀವು ಕ್ರೋಮ್ ಬ್ರೌಸರ್ ಓಪನ್ ಮಾಡಬೇಕು. ಓಪನ್ ಮಾಡಿ ಇಲ್ಲಿ ಸರ್ಚ್ ಅಂತ ಇದೆಯಲ್ವಾ, ಅಲ್ಲಿ ನೀವು ಟೈಪ್ ಮಾಡಬೇಕು ಏನಂತ, ಪಿಂಟ್ರೆಸ್ಟ್ ವಿಡಿಯೋ ಡೌನ್ಲೋಡ್ ಅಂತ, ಓಕೆನಾ? ಟೈಪ್ ಮಾಡಿ ಸರ್ಚ್ ಅಂತ ಕೊಡಬೇಕು. ಇಲ್ಲಿ ಒಂದಷ್ಟು ವೆಬ್ಸೈಟ್ ನಿಮಗೆ ನೋಡೋಕೆ ಸಿಗುತ್ತೆ. ನಾನಿಲ್ಲಿ ಫಸ್ಟ್ ವೆಬ್ಸೈಟ್ನ ಯೂಸ್ ಮಾಡ್ಕೋತಿದ್ದೀನಿ, ಓಕೆನಾ? ಈಗ ನಾನು ಫಸ್ಟ್ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ. ಗಾಯ್ಸ್, ಇಲ್ಲಿ ನೋಡ್ಬೋದು ಪೇಸ್ಟ್ your link here ಅಂತ ಇದೆಯಲ್ವಾ, ಅಲ್ಲಿ ನಾವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ನಾವು ಲಿಂಕ್ ಕಾಪಿ ಮಾಡಿದ್ವಲ್ವಾ, ಅದನ್ನ ಇಲ್ಲಿ ಪೇಸ್ಟ್ ಮಾಡಬೇಕು, ಓಕೆನಾ? ಪೇಸ್ಟ್ ಮಾಡಿ ಇಲ್ಲಿ ಕೆಳಗಡೆ ಡೌನ್ಲೋಡ್ ಅಂತ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡ್ಬೋದು. ನೋಡ್ಬೋದು ಗಾಯ್ಸ್, ನಿಮ್ಮ ವಿಡಿಯೋ ಬಂದು ಲೋಡ್ ಆಗ್ತಾ ಇದೆ, ಓಕೆನಾ? ಈಗ ನಿಮಗೆ ಈ ಥರ ಇಂಟರ್ಫೇಸ್ ಶೋ ಆಗುತ್ತೆ. ಇಲ್ಲಿ ನೋಡ್ಬೋದು ಗಾಯ್ಸ್, ಇಲ್ಲಿ 3 ಡಾಟ್ಸ್ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಫಸ್ಟ್ ಆಪ್ಷನ್ ಇದೆಯಲ್ವಾ ಡೌನ್ಲೋಡ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಗಾಯ್ಸ್, ನೋಡಬಹುದು ನಿಮ್ಮ ಫೈಲ್ ಡೌನ್ಲೋಡ್ ಆಗಿದೆ ಅಂತ ಇಲ್ಲಿ ತೋರಿಸ್ತಾ ಇದೆ. ಗಾಯ್ಸ್, ನೀವು ವಿಡಿಯೋ ಡೌನ್ಲೋಡ್ ಮಾಡಿ ಡೈರೆಕ್ಟಾಗಿ ಅದನ್ನ ಅಪ್ಲೋಡ್ ಮಾಡಿದರೆ ಕಾಪಿರೈಟ್ ಇಶ್ಯೂ ಬರುತ್ತೆ, ಓಕೆನಾ? ಅದಕ್ಕೆ ನಾವು ಸ್ವಲ್ಪ ಎಡಿಟಿಂಗ್ ಮಾಡ್ಕೋಬೇಕು, ಓಕೆನಾ? ಗಾಯ್ಸ್, ಈಗ ಎಗೇನ್ ನೀವು ಬ್ಯಾಕ್ ಬಟನ್ ಕ್ಲಿಕ್ ಮಾಡಬೇಕು. ಗಾಯ್ಸ್, ಇವಾಗ ನಾವು ನಮ್ಮ ವಿಡಿಯೋ ಎಡಿಟಿಂಗ್ ಮಾಡಬೇಕಲ್ವಾ, ನಾನು ಕೈನ್ ಮಾಸ್ಟರ್ ಆ್ಯಪ್ನ ಓಪನ್ ಮಾಡ್ಕೋತಿದ್ದೀನಿ, ಓಕೆನಾ?
ನೋಡಿ ಗಾಯ್ಸ್, ಆ್ಯಪ್ ಬಂದ್ಬಿಟ್ಟು ಓಪನ್ ಆಗ್ತಾ ಇದೆ, ನೋಡಬಹುದು. ಗಾಯ್ಸ್, ಇಲ್ಲಿ ಮೇಲೆ create ನ್ಯೂ ಅಂತ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಕ್ಲಿಕ್ ಮಾಡಿದ ಮೇಲೆ ನಾವು ಇಲ್ಲಿ ರೇಷಿಯೋ ಸೆಲೆಕ್ಟ್ ಮಾಡಬೇಕು. ನಾನಿಲ್ಲಿ ಯೂಟ್ಯೂಬ್ ರೇಷಿಯೋನ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಇಲ್ಲಿ ಫಸ್ಟ್ ಆಪ್ಷನ್ ಶೋ ಆಗ್ತಾ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಕೆಳಗಡೆ create ಅಂತ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಗಾಯ್ಸ್, ಈಗ ಆ್ಯಡ್ ಬಂದ್ಬಿಟ್ಟು ರನ್ ಆಗುತ್ತೆ, ನೀವು ಆ ಆ್ಯಡ್ನ ನೋಡಬೇಕು, ಓಕೆನಾ? ಗಾಯ್ಸ್, ಈಗ ನೀವು ನೋಡ್ಬೋದು ನಿಮಗೆ ಈ ಥರ ಶೋ ಆಗ್ತಾ ಇದೆ, ಓಕೆನಾ? ಗಾಯ್ಸ್, ಈಗ ನಾವು ಡೌನ್ಲೋಡ್ ಮಾಡಿದ್ವಲ್ವಾ, ಆ ವಿಡಿಯೋನ ಸೆಲೆಕ್ಟ್ ಮಾಡ್ಕೋಬೇಕು, ಓಕೆನಾ? ನಾನಿಲ್ಲಿ ವಿಡಿಯೋನ ಸೆಲೆಕ್ಟ್ ಮಾಡ್ತಿದ್ದೀನಿ. ಸೆಲೆಕ್ಟ್ ಮಾಡಿದ ಮೇಲೆ ನೀವು ಈ ರೀತಿಯಾಗಿ ನೋಡ್ಬೋದು, ಓಕೆನಾ? ಗಾಯ್ಸ್, ನೆಕ್ಸ್ಟು ನಿಮಗೆ ವಿಡಿಯೋ ಎಷ್ಟು ಬೇಕೋ ಅಷ್ಟಕ್ಕೆ ಡ್ರ್ಯಾಗ್ ಮಾಡ್ಕೊಳ್ಳಿ. ಗಾಯ್ಸ್, ನೆಕ್ಸ್ಟು ನೀವು ಏನು ಮಾಡಬೇಕಂದ್ರೆ ವಿಡಿಯೋ ಮೇಲೆ ಸಿಂಪ್ಲಿ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಸ್ಪೀಡ್ ಅನ್ನೋ ಆಪ್ಷನ್ ಕಾಣಿಸ್ತಿದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಅಲ್ಲಿ ನೀವು ಸೆಲೆಕ್ಟ್ ಮಾಡಬೇಕು 0.5 ಅಂತ, ಓಕೆನಾ? ನಿಮಗೆ ಎಷ್ಟು ಸ್ಪೀಡ್ ಬೇಕೋ ನೀವು ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ 0.5 ಅಂತ ಸೆಲೆಕ್ಟ್ ಮಾಡ್ತಿದ್ದೀನಿ, ಓಕೆನಾ? ಈಗ ನೋಡಬಹುದು ನಮ್ಮ ವಿಡಿಯೋ ಶಾರ್ಟ್ ಇದ್ದಿದ್ದು ಲಾಂಗ್ ಆಗಿದೆ, ಓಕೆನಾ? ಇದರಿಂದ ನಮ್ಮ ವಾಚ್ ಟೈಮ್ ಬೇಗನೆ ಕಂಪ್ಲೀಟ್ ಆಗುತ್ತೆ, ಓಕೆನಾ ಗಾಯ್ಸ್? ಗಾಯ್ಸ್, ನೀವು ಎಗೈನ್ ನೀವು ವಿಡಿಯೋ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ನೋಡ್ಬೋದು ಮಿಕ್ಸರ್ ಅನ್ನೋ ಒಂದು ಆಪ್ಷನ್ ಇದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಕ್ಲಿಕ್ ಮಾಡಿದ ಮೇಲೆ ನಾವು ಈ ವಿಡಿಯೋದ ಮ್ಯೂಸಿಕ್ ಬಂದುಬಿಟ್ಟು ನಾವು ಮ್ಯೂಟ್ ಮಾಡಬೇಕು, ಓಕೆನಾ? ಇಲ್ಲಿ ಇದೆಯಲ್ವಾ, ಇದನ್ನ ನಾವು 0ಗೆ ತರಬೇಕು, ಓಕೆನಾ? ಈಗ ಬಂದುಬಿಟ್ಟು ನಮ್ಮ ಆಡಿಯೋ 0 ಆಗಿರುತ್ತೆ, ಓಕೆನಾ ಗಾಯ್ಸ್? ನೋಡೋಕೆ ಚೆನ್ನಾಗಿಲ್ಲ, ನಾನು ಬಂದುಬಿಟ್ಟು ಬೇರೆ ಫಿಲ್ಟರ್ನ ಸೆಲೆಕ್ಟ್ ಮಾಡ್ತಾ ಇದ್ದೀನಿ, ಓಕೆನಾ ಗಾಯ್ಸ್? ಈಗ ನೋಡಬಹುದು ಇದು ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಓಕೆನಾ? ಫಿಲ್ಟರ್ ಮಾಡಿದ ಮೇಲೆ ನಾವು ಬ್ಯಾಕ್ ಬಟನ್ನ ಕ್ಲಿಕ್ ಮಾಡಬೇಕು, ಓಕೆನಾ? ಕ್ಲಿಕ್ ಮಾಡಿ ವಿಡಿಯೋನ ಒಂದ್ಸಲ ನಾವು ಪ್ಲೇ ಮಾಡಬೇಕು. ಗಾಯ್ಸ್, ಈಗ ನೀವು ನೋಡಬಹುದು ನಮ್ಮ ವಿಡಿಯೋ ಎಷ್ಟು ಚೇಂಜಸ್ ಆಗಿದೆ ಅಂತ, ಓಕೆನಾ? ನೆಕ್ಸ್ಟು ಗಾಯ್ಸ್, ನೀವು ವಿಡಿಯೋ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಇಲ್ಲಿ ಮೇಲೆ ಶೋ ಆಗ್ತಿದೆ ಅಲ್ವಾ, ಟ್ರಿಮ್ ಆ್ಯಂಡ್ ಸ್ಪ್ಲಿಟ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಅಲ್ಲಿ ಸ್ಪ್ಲಿಟ್ ಅನ್ನೋ ಒಂದು ಆಪ್ಷನ್ ನಿಮಗೆ ಕಾಣಿಸ್ತಿದೆಯಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ ಗಾಯ್ಸ್? ಈಗ ನೋಡಬಹುದು ನಮ್ಮ ವಿಡಿಯೋ ಬಂದ್ಬಿಟ್ಟು ಸ್ಪ್ಲಿಟ್ ಆಗಿದೆ. ಗಾಯ್ಸ್, ಈಗ ಬಂದ್ಬಿಟ್ಟು ನೀವು ವಿಡಿಯೋನ ಕ್ಲಿಕ್ ಮಾಡಿ, ಓಕೆನಾ? ಕ್ಲಿಕ್ ಗಾಯ್ಸ್, ನೆಕ್ಸ್ಟ್ ಸ್ಟೆಪ್ ಏನಂದರೆ ಗಾಯ್ಸ್, ನಿಮ್ಮ ಚಾನಲ್ ನೇಮ್ ಈ ವಿಡಿಯೋಗೆ ಆ್ಯಡ್ ಮಾಡೋದು, ಓಕೆನಾ ಗಾಯ್ಸ್? ಇಲ್ಲಿ ಸಿಂಪ್ಲಿ ನೀವು ಲೇಯರ್ ಅಂತ ಇದೆಯಲ್ವಾ, ಅದ್ರ ಮೇಲೆ ಸೆಲೆಕ್ಟ್ ಮಾಡಬೇಕು. ನೆಕ್ಸ್ಟು ಇಲ್ಲಿ ಟೆಕ್ಸ್ಟ್ ಅನ್ನೋ ಒಂದು ಆಪ್ಷನ್ನ ಸೆಲೆಕ್ಟ್ ಮಾಡಬೇಕು, ಓಕೆನಾ? ಇಲ್ಲಿ ಬಂದುಬಿಟ್ಟು ನೀವು ಟೈಪ್ ಮಾಡಬೇಕು ನಿಮ್ಮ ಚಾನಲ್ ನೇಮ್, ಓಕೆನಾ? ನೋಡಬಹುದು ಗಾಯ್ಸ್, ನಿಮ್ಮ ಟೆಕ್ಸ್ಟ್ ಬಂದುಬಿಟ್ಟು ಆ್ಯಡ್ ಆಗಿದೆ. ಇದನ್ನ ನೀವು ಎಲ್ಲಿ ಬೇಕೋ ಅಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು. ದೊಡ್ಡ ಬೇಕಂದರೆ ಈ ಥರ ಝೂಮ್ ಮಾಡ್ಕೊಳ್ಳಿ, ಸಣ್ಣ ಬೇಕಾದರೆ ಈ ಥರ ಮಾಡ್ಕೋಬೋದು, ಓಕೆನಾ ಗಾಯ್ಸ್? ನಾನಿಲ್ಲಿ ಕೆಳಗೆ ಅಡ್ಜಸ್ಟ್ ಮಾಡ್ಕೋತಿದ್ದೀನಿ ಗಾಯ್ಸ್. ನೆಕ್ಸ್ಟು ನೀವು ಟೆಕ್ಸ್ಟ್ನ ಸೆಲೆಕ್ಟ್ ಮಾಡ್ಕೊಬಿಟ್ಟು ಕಲರ್ನ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ರೆಡ್ ಕಲರ್ನ ಆ್ಯಡ್ ಮಾಡಿಕೊಂಡು ಇಲ್ಲಿ ರೈಟ್ ಮಾರ್ಕ್ ಕೊಡ್ತಾ ಇದ್ದೀನಿ, ಓಕೆನಾ? ನೆಕ್ಸ್ಟು ಇಲ್ಲಿ ಗಾಯ್ಸ್, ನೆಕ್ಸ್ಟ್ ಇಲ್ಲಿ ನೀವು ಒಪೆಸಿಟಿ ಬೇಕಾದರೆ ಕಡಿಮೆ ಮಾಡ್ಕೋಬೋದು. ಈ ಥರ ಡಾರ್ಕ್ ಇರುತ್ತಲ್ವ, ಅದು ಡಿಮ್ ಆಗುತ್ತೆ, ಓಕೆನಾ? ನೆಕ್ಸ್ಟು ಗಾಯ್ಸ್, ಈ ಟೆಕ್ಸ್ಟ್ನ ನಿಮಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಡ್ರ್ಯಾಗ್ ಮಾಡ್ಕೊಳ್ಳಿ, ಓಕೆನಾ? ನಿಮ್ಮ ವೀಡಿಯೋದ ಲೆಂತ್ ಎಷ್ಟಿದೆ ಅಷ್ಟಕ್ಕೆ ಡ್ರ್ಯಾಗ್ ಮಾಡ್ಕೊಳ್ಳಿ, ಓಕೆನಾ? ನಾನು ನಿಮಗೆ ಇಷ್ಟೇ ಎಡಿಟಿಂಗ್ ತೋರಿಸಿದ್ದೀನಿ. ನೀವು ನಿಮಗೆ ಯಾವ ಥರ ಚೇಂಜಸ್ ಬೇಕೋ ಆ ಥರ ನೀವು ಎಡಿಟಿಂಗ್ ಮಾಡ್ಕೋಬೋದು, ಓಕೆನಾ ಗಾಯ್ಸ್?
ಓಕೆ ಗಾಯ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಕ್ಕಾಗಿ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.